Shirur toll ಗೇಟ್ನಲ್ಲಿ ಕಳೆದ ಅನೇಕ ವರ್ಷಗಳಿಂದ ಇದು ಯಾವತ್ತು ಆರಂಭವಾಗಿದೆ ಅಲ್ಲಿಂದ ambulance ಮತ್ತು VIP ವಾಹನಗಳನ್ನು ಸೈಡಲ್ಲಿ, ಈ ಟೋಲ್ನ ಸೈಡಲ್ಲಿ ಬಿಡ್ತಾಯಿದ್ರು. ಇದರಿಂದ ಏನಾಗ್ತಿತ್ತು ಅಂತ ಹೇಳಿದರೆ ಅನೇಕ ಸಾರಿ ಅಪಘಾತಗಳಾಗಿತ್ತು. ಲಾಸ್ಟ್ ಟೈಮ್ ಕೂಡ ಒಂದು ದೊಡ್ಡ ಅಪಘಾತಗಳಾಗಿತ್ತು. ಅದು ಸ್ವಲ್ಪ ರೋಡ್ ಕ್ರಾಸ್ ಆಗಿರೋದ್ರಿಂದ ಈಗ ಅದ್ರ ಬಗ್ಗೆ ಆಂಬುಲೆನ್ಸ್ನ ಭಟ್ಕಳ ಚಾಲಕರು, ಕುಂದಾಪುರ ಬೈಂದೂರು ತಾಲೂಕಿನ ಎಲ್ಲ ambulance ಚಾಲಕರು ಭಾಳ ಟೈಮಿಂದ ನಾವು ಬೇಡಿಕೆಯನ್ನು ಕೊಟ್ಟಿದ್ದೇವೆ ಅಂತ ಹೇಳಿದರೆ ಆ ಆಂಬುಲೆನ್ಸನ್ನು ನಂಬರ್ ಟೋಲ್ 1 ಲೈನ್ 1ರಲ್ಲಿ ಬಿಡಿ. ಇದರಿಂದ ಏನಾಗ್ತದೆ ಅಂತ ನಮ್ಗೆ ಸಂಚಾರ ಮಾಡಲಿಕ್ಕೆ ಕೂಡ ಸುಲಭ ಆಗ್ತದೆ, ಸಾರ್ವಜನಿಕರಿಗೂ ಭಾಳ ತುರ್ತು ಸಂದರ್ಭದಲ್ಲಿ ಹೋಗುವಾಗ ಅನುಕೂಲ ಆಗ್ತದೆ ಅನ್ನೋ ನೆಲೆಯಲ್ಲಿ ನಾವು ಟೋಲ್ ಮ್ಯಾನೇಜರಿಗೆ ಬೇಡಿಕೆಯನ್ನು ಕೊಟ್ಟಿದ್ದೇವೆ. ನಾಯರವರು ಅದಕ್ಕೆ ಸಮ್ಮತಿಯನ್ನು ಕೊಟ್ಟು ನಮ್ಮ ಬೇಡಿಕೆಗೆ ಇಲ್ಲಿಂದ ಮಂಗಳೂರಿಗೆ ಹೋಗುವ ತನಕ ಎಲ್ಲದಕ್ಕೂ ಕೂಡ ನಮಗೆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಮತ್ತು ಇವತ್ತಿನಿಂದ ಲೇನ್ 1ರಲ್ಲಿ ಯಾವುದೇ ambulance ಇರ್ಬೋದು, VIP ಮತ್ತು ತುರ್ತು ಎಮರ್ಜೆನ್ಸಿ ಇರುವಾಗ ಎಲ್ಲ ಚಾಲಕರು ಲೇನ್ 1 ಫಸ್ಟ್ ಲೈನಲ್ಲೇ ಬರ್ಬೋದು. ಇದರಿಂದ ನಮಗೆ ಆಂಬುಲೆನ್ಸ್ನವರಿಗೆ ಭಾಳ ಅನುಕೂಲ ಆಗ್ತದೆ ಮತ್ತು ಸರಾಗವಾಗಿ ಯಾವುದೇ ವಿಳಂಬ ಇಲ್ಲದೆ ಹೋಗಲಿಕ್ಕೆ ಅನುಕೂಲ ಆಗ್ತದೆ. ಈ ನಿಟ್ಟಿನಲ್ಲಿ ನಮಗೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಟೋಲ್ನ ಎಲ್ಲ ಸಿಬ್ಬಂದಿಗಳಿಗೆ, ವ್ಯವಸ್ಥಾಪಕರಿಗೆ ಮತ್ತು IRB ಸಿಬ್ಬಂದಿಗಳಿಗೆ ನಮ್ಮ ಆಂಬುಲೆನ್ಸ್ನ ಕಡೆಯಿಂದ ವಿಶೇಷವಾಗಿ ವಂದನೆಗಳನ್ನು ಅರ್ಪಿಸ್ತೇನೆ. ಮತ್ತು ಇವತ್ತು ಆಗಮಿಸಿರ್ತಕ್ಕಂಥ ಎಲ್ಲ ಟೋಲ್ನ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಚರಿಸುವಂಥ ಎಲ್ಲ ambulance ಚಾಲಕರಿಗೆ, ಭಟ್ಕಳನ ambulance association ಅವರಿಗೆ, ಚಾಲಕರಿಗೆ, ಮಾಲೀಕರಿಗೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಈ ಸಂದರ್ಭ.
ಇಷ್ಟು ವರ್ಷದಿಂದ ನಮ್ದು ಒಂದು ಬೇಡಿಕೆ ಇತ್ತು, ಸ್ಟೇಟ್ ಟು ಸ್ಟೇಟ್ ಬಿಡಿ ಅಂತೇಳಿ. ಈಗ ನಮ್ಮ ಹೊಸ IRB manager ಬಂದು ಇವರು ಮಾಡಿ ಕೊಟ್ಟಿದ್ದಾರೆ. ಸ್ಟೇಟ್ ಟು ಸ್ಟೇಟ್ ಫಸ್ಟ್ ನಂಬರಲ್ಲಿ ಹೋಗ್ಬೇಕು. ಈಗ ಹೋಗುದಾದ್ರೆ ಇಲ್ಲಿಂದ ಭಟ್ಕಳಿಂದ ನಾವು ಬೆಂಗಳೂರು ಹೋಗೋದಾದ್ರೆ ಫಸ್ಟ್ ನಂಬರಲ್ಲೇ ಹೋಗ್ಬೇಕು. ಬರುವಾಗ ನಾವು ಮಂಗಳೂರಿಂದ ಮುರುಡೇಶ್ವರ ಹೋಗುವಾಗ ಭಟ್ಕಳ ಫಸ್ಟ್ ನಂಬರಲ್ಲೇ ಬರಬೇಕು ರಿಟರ್ನ್ ಗಾಡಿ. ಮತ್ತು ಬೇರೆ ಸೈಡಿಗೆ ambulance ಯಾವ ಸೈಡಿಗೂ ತಿರುಗುವಂಗಿಲ್ಲ. ಮತ್ತೆ ಹಂಪು ತೆಗೆದು ಸುಲಭ ಮಾಡಿ ಕೊಟ್ಟಿದ್ದಾರೆ, ಬಹಳ ಒಳ್ಳೇದು ಮಾಡಿದ್ದಾರೆ. ನಾನು ನಮ್ಮ IRB manager ಅವರಿಗೆ ನಾನು ತುಂಬ ನಮ್ಮ ambulance ಡ್ರೈವರಿಂದ ನಾನು ಅಶ್ವಿನಿಂದ ನಾವೊಂದು thanks ಅಂತ ನಾನು ಹೇಳ್ತೇನೆ.
ಘಟನೆ ಆದದ್ದು ನೋಡಿ, ಆ ಸೈಡಲ್ಲಿ ಬೇಡ ಅಂತ ಹೇಳಿ ಆ ಕಡೆ ಈ ಕಡೆ ಗಾಡಿ ಓಡಾಡುತ್ತೆ, ಬೇರೆ ಪ್ರಾಬ್ಲಮ್ಸ್ ಆಗತ್ತೆ ಅಂತ ಹೇಳಿ ನಾವೊಂದು ಮನವಿ ಕೊಟ್ಟಿದ್ರು. ಆ ಮನವಿಗೆ ಇವತ್ತು ಸ್ಪಂದಿಸಿ ಹೊಸ ಮ್ಯಾನೇಜರ್ ಬಂದು ನಮ್ಗೆ ಒಂದು ಒಳ್ಳೆ ಇದು ಮಾಡಿಕೊಟ್ರು. ರಾಜನ್ ನಾಯರ್ ಸರ್ ಅಂತ ಹೇಳಿ ಬಂದು IRB manager ಅವರು ಇಲ್ಲಿ ನಮ್ಗೆ ಇವತ್ತು ಈಗ ಇವತ್ತು ಕರೆದು ನಮಗೊಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಆಂಬುಲೆನ್ಸ್ನವರಿಗೆ. ಅದು ತುಂಬಾ ಉಪಕಾರ ಆಯಿತು. ಹಾಗೆ ನಮ್ಮ ಭಟ್ಕಳದಿಂದಾಗ್ಲಿ ಮಂಗಳೂರು ಕಡೆಯಿಂದಾಗ್ಲಿ ಹೋಗೋ ambulance ಎಲ್ಲ ಚಾಲಕರು ಇದನ್ನ ಗಮನದಲ್ಲಿ ಇಟ್ಕೊಂಡು ಫಸ್ಟ್ ಲೈನಲ್ಲಿ ಬರ್ಬೇಕಂತ ನಾವು ವಿನಂತಿ ಮಾಡ್ಕೊಳ್ತೀವಿ ಅಷ್ಟೇ. Thank you.